ಏನು?
ಕೇವಲ ಅನ್ನ ಮಾತ್ರ ಉಣ್ಲಿಲ್ಲ ಭೀಮ. ಹಾ, ಬಂಡಿಯ ಜೊತೆಯಲ್ಲಿ ಹೋದಂತ ಎರಡು ಕ್ವಾಣವೂ ಹಿಂದೆ ಬರಲಿಲ್ಲ ಅಂತ ಸುದ್ದಿ ಉಂಟು ನಮ್ಮಲ್ಲಿ.
ಅಲ್ಲ, ನಾನು ತಿಂದಿದ್ದೇನಂತ ಗೊತ್ತಾಗ್ಲಿಲ್ವಲ್ಲ.
ಅಲ್ಲ,
ಊಟದಲ್ಲಿ ಊಟದಲ್ಲಿ ಊಟ
ಬನ್ನಿ ಬನ್ನಿ ಬನ್ನಿ.
ಊಟದಲ್ಲಿ ಊಟ ಊಟ.
ಅವ್ರಿವ್ರ ಕತೆ ಬಿಡ.
ಹಾ,
ಒಂದೊಮ್ಮೆ ನಿನ್ನನ್ನೇ ಆಯ್ಕೆ ಮಾಡಿಕೊಂಡ್ರೆ
ಧಾರಾಳವಾಗಿ ಬರ್ತೇನಲ್ಲ.
ನೀನು ನೀನು
ಓಹೋ,
ನಿನ್ನಯ ಬಲುಹೇನೋ ತಯ್ಯತ್ತ ದಿನ್ನ ತಾಕಡ ಧಿತ್ತ ತಾಂ ತಯ್ಯತ್ತ ತಾದಿ ತದಿನ ತಾತೈ ತದಿನ ತಾದೇ. ನಿನ್ನಯ ಬಲುಹೇನೋ ನಿನ್ನಯ ಬಲುಹೇನೋ ನಿನ್ನಯ ಬಲುಹೇನೋ ನಿನ್ನಯ ಬಲುಹೇನೋ ನಿನ್ನಯ ಬಲುಹೇನೋ ಬಲುಹೇನೋ ನಿನ್ನಯ ಬಲುಹೇನೋ ಬಲುಹೇನೋ ನಿನ್ನಯ ಬಲುಹೇನೋ ನಿನ್ನಯ ಬಲುಹೇನೋ ನಿನ್ನಯ ಬಲುಹೇನೋ ನಿನ್ನಯ ಬಲುಹೇನೋ ನಿನ್ನಯ ಬಲುಹೇನೋ ಬಲುಹೇನೋ ಬಲವೇನೋ ಬಲುಹೇನೋ ನಿನ್ನಯ ಬಲುಹೇನೋ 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 ನಿನ್ನಯ ಬಲುಹೇನೋ ನಿನ್ನಯ ಬಲುಹೇನೋ ಬಲುಹೇನು ಬಲುಹೇನು ಬಲವೇನು ನಿನ್ನಯ ಬಲುಹೇನೋ ಬಲುಹೇನು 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 ನಿನ್ನಯ ಬಲುಹೇನು ಬಲವೇನು ನಿನ್ನಯ ಬಲುಹೇನು ನಿನ್ನಯ ಬಲುಹೇನು ಬಲವೇನು ನಿನ್ನಯ ಬಲುಹೇನು ಬಲುಹೇನು ಬಲವೇನು.
ಏನು? ಏನ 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 ಏನ
ಮಾರುತಿಯನ್ನು ನಿರೀಕ್ಷಿಪೆನು, ಮಾರುತಿಯನ್ನು ನಿರೀಕ್ಷಿಪೆನು. ನಿನ್ನಯ ಬಲುಹೇನು ನಿನ್ನಯ ಬಲುಹೇನು ಬಲುಹೇನು ಮಾರುತಿಯನ್ನು ನಿರೀಕ್ಷಿಪೆನು.
ನಿನ್ನಯ ಬಲು ಏನು?
ಮಾರುತಿಯನ್ನು ನಿರೀಕ್ಷಿಪೆನು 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 ನಿರೀಕ್ಷಿಪೆನು.
ನಿನ್ನಯ ಬಲು ಏನು?
ಮಾರುತಿಯನ್ನು ನಿರೀಕ್ಷಿಪೆನು, ಮಾರುತಿಯನ್ನು ನಿರೀಕ್ಷಿಪೆನು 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 ನಿರೀಕ್ಷಿಪೆನು. ಸಣ್ಣವ ಅರ್ಜುನ,
ಆ
ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ, ಸಣ್ಣವ ಅರ್ಜುನ. ಚಿಣ್ಣರು ಯಮಳರು, ಚಿಣ್ಣರು ಯಮಳರು, ಸಣ್ಣವ ಅರ್ಜುನ ಸಣ್ಣವ ಅರ್ಜುನ ಸಣ್ಣವ ಅರ್ಜುನ. ಚಿಣ್ಣರು ಯಮಳರು ಚಿಣ್ಣರು ಯಮಳರು.
ಸಣ್ಣವ
ಅರ್ಜುನ ಅರ್ಜುನ ಸಣ್ಣವ ಸಣ್ಣವ ಅರ್ಜುನ ಅರ್ಜುನ ಸಣ್ಣವ ಸಣ್ಣವ ಅರ್ಜುನ. ಚಿಣ್ಣರು ಯಮಳರು ಚಿಣ್ಣರು ಯಮಳರು ಚಿಣ್ಣರು ಯಮಳರು. ಸಣ್ಣವನರ್ಜುನ ಚಿಣ್ಣರು ಯಮಳರು
ನನ್ನವನರ್ಜುನ.
ಚಿಣ್ಣರು ಯಮಳರು ಚಿಣ್ಣರು ಯಮಳರು. ಸಣ್ಣವನರ್ಜುನ ಸಣ್ಣವನರ್ಜುನ ಚಿಣ್ಣರು ಯಮಳರು ಚಿಣ್ಣರು ಯಮಳರು ಸಣ್ಣವನರ್ಜುನ. ಸಣ್ಣವ ಅರ್ಜುನ ಸಣ್ಣವ ಅರ್ಜುನ ಸಣ್ಣವ ಅರ್ಜುನ. ಚಿಣ್ಣರು ಯಮಳರು ಚಿಣ್ಣರು ಯಮಳರು. ಇನ್ನೇ ಭೀಮನ ಎನ್ನದೆರೆಗೆ ಬಿಡು ನಿನ್ನಯ ಬಲು ಏನು.
ಐವರನ್ನ ಏಕಕಾಲದಲ್ಲಿ ನೀನು ತುಡುಕುವುದು ಬೇಡ. ಐವರಲ್ಲಿ ಒಬ್ಬರನ್ನ ಗೆದ್ದೆ ಅಂತ ಆದ್ರೆ
ನನ್ನ ಆಯ್ಕೆಯ ಪಟು ಭಟ ನನ್ನ ಎದುರಿಗೆ ಸ್ವಲ್ಪ ಹೊತ್ತಾದ್ರೂ ನಿಲ್ಲುವ ಮಗ ಇದ್ರೆ ಯಾರು ಯಾರು?
ಹಾ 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 ಯಾರು?
ಓ ಇವ.
ಅವನನ್ನೇ ಆಯ್ಕೆ ಮಾಡಿಕೊಳ್ಳುವುದಕ್ಕೆ ಕಾರಣ ಉಂಟಾ?
ಭಾಷೆಯ ಇತ್ತಿಘನೋ ಪ್ರಯತ್ನದಿನತ ತತ್ತೋಂ ತದಿಕು ತಕಧಿ ತತ್ತೋಂ ತದಿಕು ತಾಧಿ ತತ್ತೋಂ ತದಿಕು ತಕಧಿ ತಾದೆ. ಭಾಷೆಯ ಇತ್ತಿಘನೋ ಭಾಷೆಯ ಇತ್ತಿಗನೋ ಭಾಷೆಯ ಇತ್ತಿಗನೋ. ಭಾಷೆಯ ಇತ್ತಿಘನೋ ಭಾಷೆಯ ಎತ್ತಿಗನೋ, ಭಾಷೆಯ ಎತ್ತಿಗನೋ ಎನ್ನನು ಘೋಸಿಪೆನೆನು ತವನು, ಎನ್ನನು ಘೋಸಿಪೆನೆನು ತವನು. ಈ ಸಮಯದಿ ಬಂದು ಸರಿಸದೆ ಕಟ್ಟಾಸುರವಾದುದುಲ್ಲಾಸವ ತೋರಲಿ. ಭಾಷೆಯ ನಿತ್ತಿಗನು.
ಅರೆ ನಿಮಿಷದಲ್ಲಿ ನೀನು ಮಾಡಬಹುದು. ಯಾವುದನ್ನ?
ಯಾವುದು?
ನನ್ನನ್ನು ಕೊಲ್ಲುವುದಲ್ಲ, ಬದಲಾಗಿ
ಮತ್ತೆ
ಊಟದಲ್ಲಿ ನಿಪುಣ, ಊಟದಲ್ಲಿ ಊಟದಲ್ಲಿ ಊಟ ಊಟದಲ್ಲಿ ಊಟ ಊಟ ಊಟದಲ್ಲಿ ಊಟ ಊಟದಲ್ಲಿ ಊಟದಲ್ಲಿ ನಿಪುಣ, ಊಟದಲ್ಲಿ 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 ನಿಪುಣ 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 ಎಂಬುದ ಬಲ್ಲೆ ಸಾಕು ಸಾಕು ಸಾಕು. ವಾಚಾಟವನು ಬಿಡು ಪರಾಕ್ರಮದ ತೋಟವನ್ನು ತರುವೆ, ತೋಟವನ್ನು ತರುವೆ ಜೂಜಾಟದಲ್ಲಿ ನಿನ್ನ ಬೊಬ್ಬಾಟ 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 ಬೊಬ್ಬಾಟವೇನಾಯ್ತು ನಾನು ನುಡಿದ.
ಬೇಡ. ಅರೆ ನಿಮಿಷವೂ ನಿನಗೆ ಬೇಡ.
ಹಾಗೆ ಹೇಳು.
ಯಾವುದಕ್ಕೆ?
ನಿನ್ನನ್ನು ಕೊಲ್ಲುವುದಕ್ಕೆ.
ನನ್ನನ್ನು ಕೊಲ್ಲುವುದಕ್ಕಲ್ಲ, ಪಾಳೆಯಲ್ಲಿ ಹಾಕಿರುವಂತಹ ಮೃಷ್ಟಾನ್ನ ಭೋಜನವನ್ನ ಸವಿಯುತ್ತಾ ಸವಿಯುತ್ತಾ ಎಷ್ಟು ಉಂಡೆ ಎನ್ನುವುದೇ ನಿನಗೆ ಗೊತ್ತಾಗುವುದಿಲ್ಲ.
ಮತ್ತೆ
ಯಾಕೆಂದ್ರೆ ಅದಕ್ಕೆ ನಮ್ಮಲ್ಲಿ ಉದಾಹರಣೆ ಉಂಟು.
ಏನು?
ಹಿಂದೊಂದು ಸಂದರ್ಭದಲ್ಲಿ ಬಕ್ಕನಿಗೆ ಅರ್ಪಿಸಬೇಕಾದಂತಹ ಬಂಡಿ ಬಂಡಿ ಅನ್ನವನ್ನ ನೀನೇ ತಿಂದು ತೇಗಿದೆಯಂತೆ. ಆಮೇಲೆ ಸುದ್ದಿ ಗೊತ್ತಾಯ್ತಾ?
ಏನು?
ಕೇವಲ ಅನ್ನ ಮಾತ್ರ ಉಣ್ಲಿಲ್ಲ ಭೀಮ, ಹಾ, ಬಂಡಿಯ ಜೊತೆಯಲ್ಲಿ ಹೋದಂತ ಎರಡು ಕ್ವಾಣವೂ ಹಿಂದೆ ಬರಲಿಲ್ಲ ಅಂತ ಸುದ್ದಿ ಉಂಟು ನಮ್ಮಲ್ಲಿ.
ಅಲ್ಲ, ನಾನು ತಿಂದಿದ್ದೇನಂತ ಗೊತ್ತಾಗ್ಲಿಲ್ವಲ್ಲ.
ಅಲ್ಲ, ಅದು ಗೊತ್ತಾಗ್ಲಿಲ್ಲ.
ಅಲ್ಲ, ಗೊತ್ತಿಲ್ಲದಿದ್ರೆ ಹೇಳು, ತೊಂದರೆ ಇಲ್ಲ.
ಅಲ್ಲ, ನಮ್ಮ ಊಹೆ ಅಷ್ಟು.
ತಾಗಿದ್ರೆ ತಾಗ್ಲಿ. ಹಾ, ಊಹೆ.
ಊಹೆ ಅಂದ್ರೆ
ನಾನು ತಿಂದದಲ್ಲ. ಆ ಎತ್ತುಗಳನ್ನು ನಾನು ತಿಂದದ್ದಲ್ಲ.
ಆ ಸಾಮರ್ಥ್ಯ ಇದ್ದಿದ್ದಿದ್ರೆ ಅದು ನಿನಗೆ ಅಂತ ಬಿಟ್ಟರೆ ಮತ್ತೆ ಯಾರಿಗೂ ಇಲ್ಲ.
ಉಂಡವ ಮಾಡಿಯಾನು.
ಉಂಡವ ನಿದ್ದೆಯನ್ನೂ ಮಾಡ್ತಾನೆ ಅಲ್ವಾ?
ಹಾ, ಯಾವ್ದು ಮಾಡ್ತಾನೆ ಅನ್ನುವುದು ಮುಖ್ಯ. ನಾನು ಏನನ್ನು ಮಾಡ್ತೇನೆ.
ಹೌದಾ? ಅಯ್ಯೋ, ನಿನ್ನ ಬಗ್ಗೆ ಹೇಳುವುದೇ ಬೇಡ.
ಹಾ, ಏನೋ.
ಇಷ್ಟ.
ನೋಡಿರಿ ಧರ್ಮಜ ಫಲಗುಣಾದಿಗಳು ತೊಯತ್ತ ದಿನತ ತಗದಿನ ತಗದಿನ ತ ತಗದಿನ ತಗದಿನ ತೈ. ನೋಡಿರಿ ಧರ್ಮಜ ಫಲಗುಣಾದಿಗಳು ನೋಡಿರಿ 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 ಧರ್ಮಜ ಫಲಗುಣಾದಿಗಳು ನೋಡಿರಿ ಧರ್ಮಜ ನೋಡಿರಿ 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 ಧರ್ಮಜ ಫಲಗುಣಾದಿಗಳು ರೂಢಿಯೋಳ ನಿಲಜ್ಜ ಬಿದ್ದ ರೂಢಿಯೋಳ ನಿಲಜ್ಜ ಬಿದ್ದ ರೂಢಿಯೋಳ ನಿಲಜ್ಜ ಬಿದ್ದ ಅನಿಲಜ್ಜ ಬಿದ್ದ ಅನಿಲಜ್ಜ ಬಿದ್ದ ಚಂದಗಳು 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 ಧರ್ಮಜ ನೋಡು ಫಲಗುಣ ನೋಡು ನಕುಲ ನೋಡು ಸದೇವ ನೋಡು ನೋಡಿರಿ ಧರ್ಮಜ ಫಲಗುಣಾದಿಗಳು.
ಓ ಧರ್ಮಜ ನೋಡ, ಓ ಅರ್ಜುನ ನೋಡ, ಓ ನಕುಲ ಸಹದೇವರೇ ನೋಡಿ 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 ನೋಡಿ, ಎಷ್ಟು ಚಂದ. ಏನ್ ಕತೆ?
ತನ್ನ ಮಾನಿನಿಗಿತ್ತ ಮುನ್ನಿನ ಭಾಷೆ ವ್ಯರ್ಥ. ದಿತ್ತೋಂ ತ ದಿತ್ತೋಂ ತ ದಿತ್ತೋಂ ತ ಧಿ ದಿತ್ತೋಂ ತ ದಿತ್ತೋಂ ತ ದಿತ್ತೋಂ ತ ತೈ. ತನ್ನ ಮಾನಿನಿಗಿತ್ತ ತನ್ನ ಮಾನಿನಿಗಿತ್ತ ತನ್ನ ಮಾನಿನಿಗಿತ್ತ ತನ್ನ ಮಾನಿನಿಗಿತ್ತ ತನ್ನ ಮಾನಿನಿಗಿತ್ತ ಮುನ್ನಿನ ಭಾಷೆ ವ್ಯರ್ಥ, ಮುನ್ನಿನ ಭಾಷೆ ವ್ಯರ್ಥ ವ್ಯರ್ಥ ವ್ಯರ್ಥ. ಕನ್ನಡಿ ಗಂಟಾಯ್ತು ಇನ್ನು ತಾಳುವಳೆಂತೋ, ಕನ್ನಡಿ ಗಂಟಾಯ್ತು ಇನ್ನು ತಾಳುವಳೆಂತು. ನೋಡೋ ಧರ್ಮಜ ನೋಡೋ ಫಲುಗುಣ ನೋಡೋ, ನೋಡಿರಿ ಧರ್ಮಜ ಫಲುಗುಣಾದಿಗಳು.
ಅಪ್ಪಾ.